ಸ್ನೇಹಿತರೆ, ನೀವು ಕಷ್ಟಪಟ್ಟು ದುಡಿದ ಹಣವನ್ನು ನಿರ್ವಹಣೆ ಹೇಗೆ ಮಾಡುವುದು ತಿಳಿದಿದೆಯೇ? ನಿಮ್ಮಲ್ಲಿ ಉಳಿತಾಯದ ಹಣ ಎಷ್ಟಿದೆ? ಯಶಸ್ವಿ ವ್ಯಕ್ತಿಗಳಲ್ಲಿ ಮತ್ತು ನಮ್ಮಲ್ಲಿ ಏನು ವ್ಯತ್ಯಾಸ ಗೊತ್ತಾ? 50, 30 ಮತ್ತು 20ರ ನಿಯಮ ದುಡ್ಡಿನ ಬಗ್ಗೆ ಏನು ಹೇಳುತ್ತದೆ? ಈ ಎಲ್ಲಾ ಮಾಹಿತಿ ಈ ವಿಡಿಯೋ ಅಲ್ಲಿ ನಿಮಗೆ ಸಿಗಲಿದೆ. ದಯವಿಟ್ಟು ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋ ನೋಡಿ. ಗೆಳೆಯರೇ, ಈ ವಿಡಿಯೋ ಮೂರು ಹೊತ್ತು ಊಟ ಮಾಡಲು ಸಹ ಕಷ್ಟಪಡುತ್ತಿರುವವರಿಗೆ ಅಲ್ಲ, ಇರಲು ಮನೆಯಿಲ್ಲದೆ ಬೀದಿಗಳಲ್ಲಿ ನಿದ್ರೆ ಮಾಡುವವರಿಗೆ ಆಗಿ ಸಹ ಅಲ್ಲ. ಅಥವಾ ನೀವು ಪ್ರತಿ ತಿಂಗಳು 10,000 ದುಡಿಯುತ್ತೀರಾ, ಅದರಲ್ಲಿ 6,000 ರೂಪಾಯಿ ಬಾಡಿಗೆ ಕೊಡುತ್ತೀರಾ ಮತ್ತು ಉಳಿದ 4,000 ರೂಪಾಯಿ ಊಟಕ್ಕೆ ಬಳಸುತ್ತೀರಾ. ಬೇರೆ ಖರ್ಚು ಮಾಡಲು ನಿಮ್ಮಲ್ಲಿ 1 ರೂಪಾಯಿ ಕೂಡ ಇಲ್ಲದೆ ಇದ್ದರೆ ನಿಮಗಾಗಿ ಸಹ ಈ ವಿಡಿಯೋ ಅಷ್ಟೊಂದು ಸಹಾಯ ಮಾಡುವುದಿಲ್ಲ. ಗೆಳೆಯರೇ, ಹೊಟ್ಟೆಗೆ ಅನ್ನ ಮತ್ತು ಉಳಿಯಲು ಮನೆ, ಇದರ ನಂತರವೂ ಸಹ ನಿಮ್ಮಲ್ಲಿ ಸ್ವಲ್ಪ ಹಣ ಉಳಿಯುತ್ತಿದ್ದರೆ ನೀವು ಈ ಹಣವನ್ನು ಹೇಗೆ ನಿರ್ವಹಣೆ ಮಾಡುತ್ತೀರಾ ಎನ್ನುವುದರ ಮೇಲೆ ನಿಮ್ಮ ಜೀವನ ಹೇಗೆ ಇರುತ್ತದೆ ಎಂದು ನಿರ್ಧಾರ ಆಗುತ್ತದೆ. ಗೆಳೆಯರೇ, ನಾವು ದುಡಿಯುವುದು ಹೊಟ್ಟೆಗೆ ಹಿಟ್ಟಿಗಾಗಿ, ಇರಲು ಒಂದು ಸೂರಿಗಾಗಿ, ಅದು ಸ್ವಂತ ಮನೆ ಆಗಿರಬಹುದು ಅಥವಾ ಬಾಡಿಗೆ ಮನೆ. ಈ ಎರಡು ಅವಶ್ಯಕತೆ ಪೂರ್ಣ ಆದ ಮೇಲೆ ಉಳಿದ ಖರ್ಚುಗಳಿಗೆ ಹಣ ಬೇಕಾಗುತ್ತದೆ. ಉದಾಹರಣೆಗೆ ಬಟ್ಟೆ, ಮೊಬೈಲ್ ರೀಚಾರ್ಜ್, ಮದುವೆಯಾಗಿ ಮಕ್ಕಳಿದ್ದರೆ ಅವರ ಶಿಕ್ಷಣ. ಇನ್ನೂ ಸ್ವಲ್ಪ ಹಣ ಉಳಿದಿದೆ ಎಂದರೆ ನಾವು ನಮ್ಮ ಆಸೆಗಳಿಗಾಗಿ ಹಣವನ್ನು ಖಾಲಿ ಮಾಡುತ್ತೇವೆ. ಬೈಕ್ ತೆಗೆದುಕೊಳ್ಳುವುದು, ಪ್ರತಿ ತಿಂಗಳು ಹೊಸ ಬಟ್ಟೆ ಖರೀದಿ ಮಾಡುವುದು, ಟಿವಿ, ಹೊಸ ಮೊಬೈಲ್, ಕಾರ್, ಪ್ರತಿ ವಾರ ಮೂವಿ ನೋಡಲು ಹೋಗುವುದು, ಪ್ರವಾಸಕ್ಕೆ ಹೋಗುವುದು, ಹೊರಗಡೆ ರೆಸ್ಟೋರೆಂಟ್ಗಳಲ್ಲಿ ಊಟ ಮಾಡುವುದು, ಹೊಸ ಮನೆ ಕಟ್ಟುವುದು, ಹೀಗೆ ಹತ್ತು ಹಲವಾರು ದಾರಿಗಳು ತೆರೆದುಕೊಳ್ಳುತ್ತವೆ. ಹಣ ಸಂಪಾದನೆ ಜಾಸ್ತಿ ಆದಂತೆ ನೀವು ದುಡಿದ ಹಣವನ್ನು ಖರ್ಚು ಮಾಡಲು ಸಹ ನಿಮಗೆ ಅವಕಾಶ ಇರುತ್ತದೆ. ನಾವೆಲ್ಲರೂ ಹಣವನ್ನು ಇದೇ ರೀತಿ ಖರ್ಚು ಮಾಡುತ್ತೇವೆ. ಆದರೆ ಗೆಳೆಯರೇ, ಯಶಸ್ವಿ ವ್ಯಕ್ತಿಗಳು ತಮ್ಮ ಉಳಿದ ಹಣವನ್ನು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು, ಹೊಸ ಹೊಸ ಕೌಶಲ್ಯವನ್ನು ಕಲಿತುಕೊಳ್ಳಲು, ಜನರಿಗೆ ದಾನ ಧರ್ಮ ಮಾಡಲು, ಹಣವನ್ನು ಹೂಡಿಕೆ ಮಾಡಿ ಉತ್ತಮ ಲಾಭ ಗಳಿಸಲು, ತಮ್ಮದೇ ಆದ ಬಿಸಿನೆಸ್ ಪ್ರಾರಂಭ ಮಾಡಲು ಮತ್ತು ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವಲ್ಲಿ ಬಳಸುತ್ತಾರೆ. ಇದರಿಂದ ಭವಿಷ್ಯದಲ್ಲಿ ಇನ್ನೂ ಹೆಚ್ಚು ಹಣ ಮತ್ತು ಹೆಸರನ್ನು ಗಳಿಸಲು ಅವರಿಗೆ ಸಾಧ್ಯವಾಗುತ್ತದೆ. 50, 30 ಮತ್ತು 20ರ ನಿಯಮದ ಪ್ರಕಾರ ನಿಮ್ಮ ತಿಂಗಳ ಹಣದ 50% ಹಣದಲ್ಲಿ, ಅಂದರೆ ಅರ್ಧ ಹಣದಲ್ಲಿ ಊಟ ಮತ್ತು ವಸತಿಯನ್ನು ನೋಡಿಕೊಳ್ಳಬೇಕು. ಉಳಿದ 20% ಹಣವನ್ನು ನೀವು ಮುಂದಿನ ದೊಡ್ಡ ಖರ್ಚುಗಳಿಗೆ ಎಂದು ಉಳಿತಾಯ ಮಾಡಬೇಕು ಅಥವಾ ಹೂಡಿಕೆ ಮಾಡಬೇಕು. ಬಾಂಡ್ಗಳಲ್ಲಿ ಅಥವಾ ಸ್ಟಾಕ್ ಮಾರುಕಟ್ಟೆಯಲ್ಲಿ ಸಹ ನೀವು ಹೂಡಿಕೆ ಮಾಡಬಹುದು. ಇನ್ನು ಉಳಿದಿರುವ 30% ಹಣ ನೀವು ಯಶಸ್ವಿ ವ್ಯಕ್ತಿ ಆಗಲು ಬಯಸಿದರೆ ಅವರಂತೆಯೂ ಅಥವಾ ಎಲ್ಲರಂತೆ ಇರಲು ಬಯಸಿದರೆ ಜನಸಾಮಾನ್ಯರಂತೆ ಖರ್ಚು ಮಾಡಬಹುದು. ಯಶಸ್ವಿ ವ್ಯಕ್ತಿಗಳ ರೀತಿ ಖರ್ಚು ಮಾಡಿದರೆ ಯಶಸ್ವಿ ವ್ಯಕ್ತಿಗಳಾಗುತ್ತೀರಾ, ಇಲ್ಲ ಎಲ್ಲರೊಳಗೆ ಒಬ್ಬರಾಗಿ ಉಳಿಯುತ್ತೀರಾ? ಜೀವನ ನಿಮ್ಮದು, ನಿರ್ಣಯ ನಿಮ್ಮದು. ಆದರೆ 20% ಹಣವನ್ನು ಉಳಿತಾಯ ಅಥವಾ ಹೂಡಿಕೆ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಉದಾಹರಣೆಗೆ, ನೀವು ಒಮ್ಮೆ 20,000 ರೂಪಾಯಿ ಗಳಿಕೆ ಮಾಡುತ್ತಿದ್ದರೆ ಕನಿಷ್ಠ 4,000 ರೂಪಾಯಿ ಉಳಿತಾಯ ಮಾಡಲು ಪ್ರಯತ್ನಿಸಿ. ಗೆಳೆಯರೇ, ಇದನ್ನು ಕೇಳಿದ ಮೇಲೆ ನೀವು ನಿಮ್ಮ ಹಣವನ್ನು ಹೇಗೆ ಬಳಸುತ್ತೀರಾ ಅಥವಾ ನಿಮ್ಮ ಹಣದ ಅಡಚಣೆ ಏನು ಎಂದು ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವೈಯಕ್ತಿಕ ಹಣಕಾಸು ಮತ್ತು ಶಿಕ್ಷಣದ ಕುರಿತು ತಿಳಿಯಲು Serving Point ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಧನ್ಯವಾದಗಳು.